ಯಾಕಂದ್ರೆ ನಾನು ಕೂಡ ನೋಡಿಲ್ಲ. ಇದರಲ್ಲಿ ಗಂಭೀರ ಅಂದ್ರೆ ಯಾರಪ್ಪ? ಕಮಾನ್ ಪೈಲ್ವಾನ್. ಸ್ನೇಹಿತರೆ ನೋಡ್ತಿರ್ಬೋದು, ಆ ನಮ್ ನಿಜಕ್ಕೂ ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಆಧುನಿಕ ಜಗತ್ತಿನ ನಡುವೆ ಎಷ್ಟೆಲ್ಲ ಯುವಕರು ತಮ್ಮನ್ನ ತಾವು ಒಂದ್ ಏನಾದ್ರೂ ಒಂದ್ ಮಾಡ್ಬೇಕು ಏನೋ. ಶಬಾಷ್ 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 ಶಬಾಷ್. ಸ್ನೇಹಿತರೆ, ಈ ಒಂದು ಗರಡಿ ಮನೆಗೆ ಬಂದಿದೀವಿ. ಗಂಭೀರ್ ಅವರು ಮತ್ತೆ ಅವ್ರ ತಂದೆಯವರು ಈ ಒಂದು ಪೈಲ್ವಾನಿಕೆಯನ್ನ ಉಳಿಸ್ಕೊಳ್ಳೋದಕ್ಕೆ ಇಲ್ಲೊಂದು ಗರಡಿ ಮನೆಯನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇದು ಮೊದಲು ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ ಆಗಿತ್ತು ಅಂತಾರೆ. ನಂತರದಲ್ಲಿ ಈ ದೇವಸ್ಥಾನ ಹಾಳಾದ ನಂತರ ಅದನ್ನ ಹಾಗೆ ಬಿಡೋದ್ರಿಂದ ಆ ಹಲವಾರು ಚಟುವಟಿಕೆಗಳಿಗೆ ಕಾರಣ ಆಗುತ್ತೆ ಅಂತಂದೇಳ್ಬಿಟ್ಟು ಅದೊಂದು ಸದುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ಪ- ಈ ದೇವಸ್ಥಾನದಲ್ಲಿಯೇ ಆ ಗಂಭೀರ್ ಮತ್ತು ಇನ್ನಿತರ ತಮ್ಮ ಸ್ನೇಹಿತರು ಈ ಒಂದು ತಮ್ಮ ಪೈಲ್ವಾನಿಕೆಯನ್ನ ಆ ಕಸರತ್ತನ್ನ ಮಾಡ್ತಾ ಇದಾರೆ. ಬನ್ನಿ ನೋಡೋಣ ಹೇಗೆಲ್ಲ ಕಸರತ್ತುಗಳನ್ನ ಮಾಡ್ತಾ ಇದಾರೆ ಅಂತ. ಸ್ನೇಹಿತರೆ, ನನ್ನ ಹಿಂದಕ್ಕೆ ನೋಡ್ತಿರ್ಬೋದು, ಎಷ್ಟೊಂದು ಚಿರ ಯುವಕರು ತಮ್ಮ ಕಸರತ್ತನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಬನ್ನಿ, ಇದರಲ್ಲಿ ಗಂಭೀರ್ ಎಂದು ಆ ಏನೆಲ್ಲ ಇವತ್ತು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಿದ್ದಾನೆ ಆ ಯುವಕನನ್ನ ನಾನು ಆ, ಗುರುಸ್ತೀನಿ, ಯಾರು ಅಂತ ಕೇಳ್ತೀನಿ. ಯಾಕಂದ್ರೆ ನಾನು ಕೂಡ ನೋಡಿಲ್ಲ. ಇದರಲ್ಲಿ ಗಂಭೀರ್ ಅಂದ್ರೆ ಯಾರಪ್ಪ? ಏ, ಸ್ನೇಹಿತರೆ, ಇದೇ ಸರ್. ನಿಮಗೆ ಯಾವೆಲ್ಲ ಸಲಕರಣೆಗಳಿದಾವೆ ಇಲ್ಲಿ? ನೀವು ಇದು ಗಾದಿ ಎಲ್ಲ ಎದಕ್ಕೆ ಹಾಕಿದ್ರಿ, ಬೆಡ್ಶೀಟ್ ಆಮೇಲೆ ಇವೆಲ್ಲ ಏನಿದೆ ಸ್ವಲ್ಪ ನಮ್ಗೆ ತಿಳಿಸ್ಕೊಡ್ಬೇಕು ನೀವು.
ಸರ್ ಇದು ಸರ್ ಇದು ಕುಸ್ತಿ ಮಾಡೋಕ್ಕೆ ಇದು ಗದೆ ಸರ್, ತಿರ್ಸೋಕ್ಕೆ ಸರ್.
ಗದೆ ಏನ್ ಸರ್? ಏನ್ ಸರ್ ಇದು ಮಳೆ ಬಡ್ದು ಬಿಟ್ಟಿದ್ರಿ?
ಇಲ್ಲ ಸರ್, ನಮಗೆ ಗದೆ ಯಾರು ಮಾಡಿಲ್ಲ ಸರ್, ನಾವು ತಯಾರಿ ಮಾಡ್ಕೊಂಡ್ರೆ ಸರ್, ನಮ್ಮ ನಮ್ಮ ಸ್ವತಃವಾಗಿ ಮಾಡ್ಕೊಂಡ್ರೆ ಸರ್, ನಾವೇ ಮಾಡಿರೋ ಸರ್.
ನೀವೇ ಆ, ಈ ಒಂದು ದೊಡ್ಡ ಕ್ವಾಲಿಟಿಗೆ ಇದು ಮಾಡಿದ್ರೆ.
ಹಾಂ ಸರ್.
ಸ್ನೇಹಿತರೆ, ಮೂಲ ಸಲಕರಣೆಗಳಿಲ್ಲದೆ ಏನ್ ಸಿಗ್ತಾವೋ ಅವುಗಳಲ್ಲೇ ಆ.
ಇವ್ರನ್ನ ಏನು ತರಬೇತಿಯನ್ನು ಮಾಡ್ಕೊಳ್ತಾ ಇದಾರೆ. ನಿಜಕ್ಕೂ ನೋವು ಅನ್ಸುತ್ತೆ, ಯಾಕಂದ್ರೆ ಯಾವ್ದೋ ಸಿಕ್ಕಿರ್ತಕ್ಕ ಕೊರಡಿಗೆ ಒಂದು ಮಳೆಯನ್ನ ಬಡಿದ್ಬಿಟ್ಟು ಅದನ್ನೇ ಅವರು ಕಸರತ್ತು ಮಾಡ್ಕೊಳ್ಳೋದಕ್ಕೆ ಇದನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಆ ಬೇಜಾರಾಗುತ್ತೆ, ಆದ್ರೂ ಕೂಡ ಇದ್ರಲ್ಲಿ ತಮ್ಮ ಒಂದು ಕೌಶಲ್ಯವನ್ನ ಪ್ರದರ್ಶನ ಮಾಡ್ತಾ ಇದಾರೆ. ಬನ್ನಿ ಸರ್, ಇನ್ನು ಏನೆಲ್ಲ ಇದಾವೆ ಸರ್ ನಿಮ್ಗೆ?
ಸರ್ ಇವೆಲ್ಲ ದಂಡ ಸಪೋರ್ಟ್ ಹೊಡಿಬೇಕು ಸರ್.
ದಂಡ ದಂಡ ಸಪೋರ್ಟ್.
ದಂಡ ಸಪೋರ್ಟ್ ಸರ್. ಹಾಂ ಸರ್, ದಂಡ ಸಪೋರ್ಟ್ ಹೊಡಿಯೋಕೆ.
ಸರ್ ಇವೇನ್ ಸರ್ ಟೈರ್ ಇದಾವೆ ಇಲ್ಲಿ?
ಆಮೇಲೆ ಹೌದೇ ಸರ್, ದಂಡ ಸಪೋರ್ಟ್ ಸರ್, ಇದೆಲ್ಲ ದಂಡ ಸಪೋರ್ಟು.
ಹ್ಮ್ ಹ್ಮ್
ಆಮೇಲೆ ಹನುಮಾನ್ ದಂಡ, ಆಮೇಲೆ ದಂಡ ಸಪೋರ್ಟ್ ಹೊಡಿಯೋಕೆ, ಆಮೇಲೆ ಟೈರಿಂಗ್ ಇತ್ತಿ ಎಸೆಯೋಕೆ, ಜಂಪ್ ಮಾಡೋಕ್ಕೆ, ಆಮೇಲೆ ಹಲವಾರು ಇದೆ ಸರ್ ಟೈರೆಲ್ಲ.
ಹಾಂ ಸರ್. ಸರ್ ಯಾರಾದ್ರೂ ಮಾಡಿ ತೋರಿಸ್ಬೋದಾ, ಏನ್ ಮಾಡ್ತಾರೆ ಮಾಡ್ಬೋದು ಇದರಿಂದ ಅಂತ ಒಬ್ರು ಅಂದ್ರೆ ನನಗೆ ನಿಜಕ್ಕೂ ಕೂಡ ಗೊತ್ತಾ, ಹುಡುಗ ಯುವಕನ ನಾನು ಗುರುಸ್ತೀನೇ ಇದ್ದಿಲ್ಲ.
ಆಮೇಲೆ ಹಾಂ ಸರ್.
ಯಾಕಂದ್ರೆ ಆ ಎಲ್ರು ಒಂದೇ ಆ ಯುವಕರಿದ್ದಾರೆ, ಯಾಕಂದ್ರೆ ಎಲ್ರು ಒಂದೇ ವಯಸ್ಕರಿದ್ದಾರೆ. ತಾವ್ ಯಾವ ರೀತಿ ಎಲ್ಲ ಇವತ್ತು ಎಷ್ಟೋ ಜನ ಆ ಇವತ್ತು ಭಾನುವಾರ ಬಂತಂದ್ರೆ ಸಾಕು ಪಾರ್ಟಿ ಮಾಡಕ್ ಹೋಗೋಣ, ಏನಾದ್ರೂ ದುಶ್ಚಟಗಳನ್ನ ಕಲಿಯೋದಕ್ಕೆ ಆತರಿದ್ದಾರೆ. ಅಂತದ್ರಲ್ಲಿ ಈ ಯುವಕರು, ತೆಕ್ಕಲಕೋಟೆ ಯುವಕರು ತಮ್ಮ ಊರಿನ ಹೆಸರನ್ನ ತರೋದಕ್ಕೆ ಎಷ್ಟೆಲ್ಲ ಒಂದು ತಮ್ಮ ಪರಿಶ್ರಮವನ್ನು ಹಾಕ್ತಾ ಇದ್ರ ಅಂತ ಅಂದ್ಬಿಟ್ಟು ಈ ಒಂದು ಸಾಮಾನ ಮಾಡೋದ್ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿಗೆ ತಮಗೆ ಸಿಕ್ಕಿರ್ತಕ್ಕಂಥ ಸ್ಥಳದಲ್ಲೇ ತಮ್ಮ ಕಸರತ್ತುಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ನಿಜಕ್ಕೂ ಆ ದೈವತ್ವವೇ ಇವರಿಗೆ ಒಲಿದು ಬರುತ್ತೆ. ಇವರು ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಹೆಸರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಇದೇ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಈ ಮನೆಯನ್ನ ಗಮನಿಸ್ತಾ ಇದ್ರೆ ನಮ್ಮ ಮೈಯೆಲ್ಲ ರೋಮಾಂಚನ ಆಗ್ತದೆ. ಯಾಕಂದ್ರೆ ಈ ಯುವಕರ ಬೆವರಿನ ಹನಿ ಈ ನೆಲ ಪಡೆದುಕೊಂಡಿದೆ. ಯಾವ ಫಲಾಪೇಕ್ಷೆಗಳಿಲ್ಲದೆ ಒಂದು ಏನೋ ಒಂದು ಸಾಧನೆಗಾಗಿ ಹಂಬಲಿಸ್ತಾ ಇದ್ದಾರೆ. ಬನ್ನಿ, ಇನ್ಯಾಕೆಂದ್ರೆ ಆ ಗಂಭೀರ್ನನ್ನ ಮಾತಾಡ್ಸೋಣ. ನಮಸ್ತೆ ಗಂಭೀರ್. ಏ ನಿನ್ನ ಹೆಸರು ಕೇಳಿ ನಾನು ಗಂಗಾವತಿಯಿಂದ ಬಂದೆಪ್ಪ. ಏ ಬನ್ನಿ ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬ ಯುವಕರನ್ನ ನಾನು ಮೊದಲಿಗೆ ಪರಿಚಯ ಮಾಡ್ಕೊಳ್ತೇನೆ. ಯಾಕಂದ್ರೆ ಎಲ್ರು ಕೂಡ ಬೆಳಿಲಿ, ಉನ್ನತ ಹೆಸರನ್ನ ಮಾಡ್ಲಿ ಅಂತ ನಾನು ಬಯಸ್ತಿದ್ದೀನಿ. ಆ ಮೊದಲನೇದಾಗಿ ಎಲ್ಲರೂ ತಮ್ಮ ಹೆಸರು, ತಾವು ಏನ್ ಸಾಧನೆ ಮಾಡ್ಬೇಕು ಅನ್ಕೊಂಡಿದ್ದೀರಿ ಈ ಊರಿಗಾಗಿ, ಅದನ್ನೆಲ್ಲ ಹೇಳ್ಕೊಂತ ಹೋಗ್ರಿ. ತಮ್ಮ ಹೆಸರು?
ಗಂಭೀರ್ ಸರ್.
ಆ ನಾನು ಹುಡ್ಕೊಂಡು ಬಂದಿದ್ದ ಹುಡುಗ ಗಂಭೀರ್. ತಮ್ಮ ಹೆಸರು?
ಮಲ್ಲೇಶ್ ಸರ್.
ತಮ್ಮ ಹೆಸರು?
Shanmukha sir.
ಅಪ್ಪಿ ನಿನ್ನ ಹೆಸರು?
Hussain.
Hussain. ನಿನ್ನ ಹೆಸರು?
Kubera sir.
Kuber. Okay, bye.
Jagadish sir.
Jagadish sir. ತಮ್ಮ ಹೆಸರು ಬ್ರದರ್?
Nandisha.
Nandish. ನೀವು?
Shivabujji sir.
ಶಿವ, ನೀನು ಹುಲಿ. ನೋಡಿ ಸ್ನೇಹಿತರೆ, ಹಂಗೆ ಪರಿಸರ ಹೆಂಗಂದ್ರೆ ನಾವ್ ಯಾವ ರೀತಿ ಬಯಸ್ತೀವಿ ಆ ರೀತಿನೇ ಆಗುತ್ತೆ ಅನ್ನೋಕೆ ಈ ಯುವಕನೇ ಕಾರಣ. ಯಾಕಂದ್ರೆ ಇವ್ರನ್ನ ನೋಡಿ ಇವನು ಕೂಡ ಕಲ್ತಾ ಇದ್ದಾನೆ, ಇವನು ಕೂಡ ಉನ್ನತ ಹೆಸರನ್ನ ಮಾಡ್ಲಿ ಅಂತ ಹೇಳ್ತಾ ಇದೀನಿ. ಆ ಎಲ್ರಿಗೂ ಮತ್ತೊಮ್ಮೆ ಸರ್ ತಮ್ಮ ಹೆಸರು?
Mounesh sir.
Mounesh. ನೀವೇ ಅಂತ ಕೋಚ್ ಅಂತ ಕೇಳಿದ್ವಿ ನಾವು. ಆ ಸ್ನೇಹಿತರೆ, ಈ ಯುವಕರಿಗೆ ತರಬೇತುದಾರರಾಗಿ ಮೌನೇಶ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇವರು ಮೈಸೂರಲ್ಲಿದ್ರು, ಈಗ ತಮ್ಮ ಪೂರ್ವಜರ ನೆಲ, ಯಾಕಂದ್ರೆ ಇವ್ರು ಮೊದಲು ಇಲ್ಲೇ ಇದ್ದವರು, ನಂತರ ಮೈಸೂರಿಗೆ ಹೋಗಿ ಅಲ್ಲಿ ಗರಡಿ ಮನೆಯಲ್ಲಿ ಚಾಮುಂಡೇಶ್ವರಿ ಕ್ರೀಡಾಂಗಣದಲ್ಲಿ ಅವರು ಕೂಡ ಈ ಒಂದು ತರಬೇತಿಯನ್ನ ಪಡ್ಕೊಂಡು ಇವರು ಕೂಡ ಇದರಲ್ಲಿ ಆ ಕಸರತ್ತನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಬನ್ನಿ ಅವರನ್ನ ಕೂಡ ಮಾತಾಡ್ಸೋಣ. ಆ ಇನ್ನೂ ಹೆಚ್ಚಿನದಾಗಿ ನಮ್ ಗಂಭೀರನನ್ನು ಕೂಡ ಮಾತಾಡೋಣ. ಮೊದಲಿಗೆ ಗುರು ಇಲ್ಲದೆ ಯಾವ್ದು ಕೂಡ ವಿದ್ಯೆ ಇಲ್ಲ ಅಂತಾರೆ, ಹಾಗಾಗಿ ಗುರುಗಳನ್ನೇ ಮೊದಲಿಗೆ ಮಾತಾಡ್ಸೋಣ. ನಿಮ್ಮ ಹುಡುಗ ಇವತ್ತು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಿದ್ದಾನೆ, ಹೇಗೆಲ್ಲ ಅನಿಸ್ತಾ ಇದೆ, ನಿಮ್ಮ ಗುರಿ ಉದ್ದೇಶಗಳೇನು, ನೀವ್ ಏನಾಗಿದ್ರಿ, ಅದೆಲ್ಲನೂ ಕೂಡ ನಮಗೆ ಪರಿಚಯ ಮಾಡಿಕೊಡ್ರಿ.
ಸರ್ ಸರ್ ಏನ್ ಸರ್ ನೀವು ಒಂದು ಒಳ್ಳೆ ಒಂದು ಕ್ರಾಂತಿನೇ ಮಾಡ್ತಾ ಇದೀರಿ.
ಮಾಡ್ಬೇಕು
ನಿಜಕ್ಕೂ ಬಹಳ ಗೂಸ್ ಪಂಪ್ಸ್ ಅಂತ ಹಂಗ ಆಗ್ತಾ ಇದೆ. ಯಾಕಂದ್ರೆ ಆ ಮಕ್ಕಳಿಗೆ ಏನ ಕಲ್ಸ್ಬೇಕು, ಯಾಕಂದ್ರೆ ನೀವು ಕಲ್ತಿರ್ತೀರಿ, ನಿಮ್ಗೊಂದು ವೇದಿಕೆ ಸಿಕ್ಕಿರಲ್ಲ.
ಹೌದು
ಆದ್ರೆ ನನ್ನಿಂದ ಆದ್ರೆ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ, ನಾಲ್ಕು ಮಕ್ಕಳಿಗೆ ಒಂದು ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಆ ಸಿನಿಮಾ ನೆನಪಾಗ್ತಾ ಇದೆ. ಯಾಕಂದ್ರೆ ಅದ್ರಲ್ಲಿ ನಮ್ಗೆ ಅರ್ಜುನ್ ಸರ್ಜಾ ಅವರು ಎಷ್ಟೆಲ್ಲ ಆ ಆ ಯುವಕರ ಒಂದು ಪ್ರತಿಭೆಯನ್ನು ಗುರುಸ್ಕೊಳ್ತಾರೆ. ಹಂಗೆ ಈ ಸರ್ ಕೂಡ ನಾವು ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದೀನಿ ನಮ್ಮ ಚಾನಲ್ ಮುಖಾಂತರ. ಸರ್ ಏನ್ ಸರ್ ನಿಮ್ ಕನಸು ಏನಿದೆ, ಈ ಮಕ್ಳಿಗೆ ಏನೆಲ್ಲ ತರಬೇತಿ ಕೊಡ್ತಾ ಇದೀರಿ ಅಂತ ಹೇಳಿ?
ಸರ್, ಇವರು ನ್ಯಾಷನಲ್ ಮಟ್ಟ ಹೋಗ್ಬೇಕು, ಒಂದು ಒಳ್ಳೆ ಹೆಸರು ಮಾಡ್ಬೇಕು.
ಹಾ ಸರ್,
ನಮ್ಗೆ ಒಂದ್ ಒಳ್ಳೆ ಹೆಸರು ಬಂದಂಗ ಆಯ್ತಿದೆ, ಆಮೇಲೆ ಇವ್ರ ತಾತನಿಗೂ ಹೆಸರು ಬಂದಂಗ ಆಯ್ತಿದೆ. ನಾವು ನಾವು ಹೆಸರಿಟ್ಟದಂತ ತಾತನಿಗೆ ನಮ್ಗೆ ತುಂಬಾ ಹೃದಯ ಸಂತೋಷ ಆಗಿದೆ ಸರ್.
ಹೌದು ಸರ್.
ಇವರು ಡೈಲಿ ಬರ್ತಾರೆ, ಐದು ಗಂಟೆಯಿಂದ ಎಂಟ್ ಎಂಟು ಗಂಟೆವರೆಗೆ ಮಾಡ್ತೀವಿ, ಡೈಲಿ ಪ್ರಾಕ್ಟೀಸ್ ಮಾಡ್ತೀವಿ ಸರ್ ಸಂಜೆ ಟೈಮು.
ಹಾ ಹಾ ಸರ್. ಹಾ
ಆಮೇಲೆ ಬೆಳಗ್ಗೆ ವಾರ್ಮಪ್ ಅಂತ ಎಲ್ಲ ಹೋಯ್ತೀವಿ ಸರ್. ಮತ್ತೆ ಮ್ಯಾಚಸ್ ಇದ್ದಾಗ ಹೋಯ್ತೀವಿ ಸರ್, ಮತ್ತೆ ಮ್ಯಾಚ್ ಇಲ್ದಾಗ ಮತ್ತೆ ಡೈಲಿ ಸಾಯಂಕಾಲ ಅಂತ ಇಲ್ಲಿ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಈಗ ಎಷ್ಟು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದಾರೆ ಸರ್ ನಿಮ್ಮ ಸ್ಟೂಡೆಂಟ್ ಎಲ್ಲ?
ನಾವು ನಾವು ಸರ್ ನಮ್ಮ ಸ್ಟೂಡೆಂಟ್ ಸರ್, ಇದು ಸ್ಟೇಟು ಇವಾಗ ಸ್ಟೇಟ್ ಹೋಗಿದ್ದಾರೆ ಸರ್, ಒಬ್ರು ನ್ಯಾಷನಲ್ ಹೋಗಿದ್ದಾರೆ ಸರ್.
ಹಾ, ಎಲ್ಲ ನಿಮ್ಮ ಸ್ಟೂಡೆಂಟ್ಸ್ ಈಗ ಇವರೆಲ್ಲ ಏನೆಲ್ಲ? ಹ್ಮ್ ಹ್ಮ್
ಇವಾಗೆಲ್ಲ ಸ್ಟೇಟ್ ಎಲ್ಲ ಆಡಿದಾರೆ ಸರ್, ಪೂರಾ ಕಂಪ್ಲೀಟ್ ಸರ್.
ಹ್ಮ್ ಹ್ಮ್
ಇವ್ರು ಎರಡು ಕುಸ್ತಿ ಹೊಡೆದಾರೆ ಸರ್ ಸ್ಟೇಟಲ್ಲಿ, ಇವ್ರು ಎರಡು ಕುಸ್ತಿ ಹೊಡೆದಾರೆ ಸರ್.
ಹೌದ್ರಿ. ಹ್ಮ್ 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 ಹ್ಮ್
ಆಮೇಲೆ ಇವ್ರಿಗ ಇವ್ರು ಕುಸ್ತಿ ಹೊಡೆದಾರೆ ಸರ್ ಫೈನಲ್ ಅವರು.
ಹೌದೌದು.
ಆಮೇಲೆ ಇವರು ಒಂದ್ ಒಂದ್ ಕುಸ್ತಿ ಹೊಡೆದಾರೆ ಸರ್.
ಹ್ಮ್ ಹ್ಮ್
ಆಮೇಲೆ ಇವರು ಇವರು ಇಲ್ಲೇ ಇಲ್ಲೇ ಡಿಸ್ಟಿಕ್ ಅಲ್ಲಿ ಆಡಿದಾರೆ ಸರ್.
ಹ್ಮ್ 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 ಈಗೆಲ್ಲ ಈಗಾಗಲೇ ಸ್ಪರ್ಧೆ ಮಾಡಿದ್ದಾರೆ ಇವರು, ಗೆದ್ದಿದ್ದಾರೆ.
ಹಾ ಸರ್, ಸ್ಪರ್ಧೆ ಮಾಡಿದಾರೆ.
ಒಟ್ಟು ಸ್ಪರ್ಧೆ ಮಾಡೋದೇ ದೊಡ್ಡದು.
ಹೌದು ಸರ್, ಗೊತ್ತಿದ್ದಾರೆ ಸರ್.
ಯಾಕಂದ್ರೆ ಸೋಲು ಗೆಲುವು ನಂತರ, ಯಾಕಂದ್ರೆ ಆಟಗಳು ಅಂದ್ರೆ ಹಂಗೆ, ನಾವು ಗೆಲ್ಲಕ್ ರೆಡಿ ಆಗ್ಬೇಕಂದ್ರೆ ಮೊದಲು ಸೋಲಕ್ ರೆಡಿ ಆಗಿರ್ಬೇಕಂತೆ.
ಹೌದು ಸರ್, ಓಕೆ ಸರ್.
ಆ ನಿಮ್ಮ ಕೈ ಕೆಳಗೆ ಇಷ್ಟೆಲ್ಲ ಮತ್ತೆ ಎಲ್ಲ ಸರ್ ನಿಮ್ ಪರಿಸರದಲ್ಲಿ ಈ ಈ ಒಂದು ಕ್ರಾಂತಿ ಏನ್ ನಡೀತದೆ, ಮತ್ತೆ ಎಲ್ಲಾದ್ರೂ ಈ ತರ ಮಾಡ್ತಾ ಇದಾರಾ?
ಎಲ್ಲಿಲ್ಲ ಸರ್, ನಾ ಫಸ್ಟ್ ನಾವೇ ಮಾಡಿರ ಸರ್.
ಹ್ಮ್
ಫಸ್ಟ್ ನಾವು ಬಂದ್ಬಿಟ್ಟು ಇವ್ರು ನಮ್ ಗುರು, ನಮ್ ಗುರುಗಳು ಅವ್ರು ಸರ್, ನಮ್ ಅವ್ರ ಗುರುಗಳ ಕಂಡ್ಬಿಟ್ಟು ಅವರು ನಮ್ಗೆ ಗೊತ್ತಿರೋಲ್ಲ ಸರ್.
ಹಾ ಅದೇ. ಹ್ಮ್ ಹ್ಮ್
ಬಂದು ನಮ್ಮನ್ನ ಗುರುತು ಪರಿಚಯ ಮಾಡ್ಕೊಂಡು ನಾವು ಎಲ್ಲೋಯಿಂದ ಬಂದು ಮ್ಯಾಟು ಅವು ಬೆಡ್ಡು ಅವು ಇವು ತಂದ್ಕೊಂಡು ನಾವೇ ಸ್ವತಃವಾಗಿ ಮಾಡ್ತೀವಿ ಸರ್.
ಹ್ಮ್
ಅವರು ನಮಗೆ ಸಪೋರ್ಟ್ ಇದ್ದಾರೆ ಸರ್.
ನೀವೇನೆಲ್ಲ ಸಾಧಿಸಿದ್ರಿ ಸರ್? ಯಾಕಂದ್ರೆ ಅದು ಹಂಬಲ ಇರ್ತದೆ ಮನುಷ್ಯನಿಗೆ.
ನಾವು ಇದು ಮೂರು ಸರ್ ಸ್ಟೇಟು, ಮೂರು ಸ್ಟೇಟು, ಆಮೇಲೆ ಒಂದು mini Olympic silver medal sir.
ಹಾನ್ ರೀ. ಹಾ ಹಾ ಹಾ
ಓಕೆ ಸರ್. ಆಮೇಲೆ ಒಂದು university, Mysuru university third place sir.
ಹಾ ಮೈಸೂರಿನಲ್ಲಿ ಥರ್ಡ್ ಪ್ಲೇಸ್ ನೋಡಿ sir.
ಆಮೇಲೆ Mysuru Dasara third place sir.
ಹ್ಮ್ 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 ಸಾಕಷ್ಟಾಗಿದಲ್ಲ.
ಆಮೇಲೆ ಮಟ್ಟಿ ಕುಸ್ತಿ ಸಾಕಷ್ಟು ಆಗ್ಯಾವ ಸರ್.
ಆ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಒಬ್ಬ ಗುರು ತನ್ನನ್ನು ತಾನು ಇದಕ್ಕೆ ಏನೆಲ್ಲ ಸಮರ್ಪಣೆ ಮಾಡ್ಕೊಂಡಿರ್ತಾನೆ, ಆತನ ಫಲಿತಾಂಶವೇ ತನ್ನ ಆ ವಿದ್ಯಾರ್ಥಿಗಳಲ್ಲಿ ನೋಡೋದಕ್ಕೆ ಬಯಸ್ತಾನೆ. ನಿಜಕ್ಕೂ ಬಹಳ ಹೆಮ್ಮೆ ವಿಷಯ ಅನ್ಸ್ತಾ ಇದೆ ನನ್ಗೆ. ಪ್ರತಿ ಬಾರಿ ಕೂಡ ಹೆಮ್ಮೆ ವಿಷಯ ಅಂತ ಅಂದು ಪ್ರತಿ ಬಾರಿ ಬರ್ತಾ ಇದೆ. ಯಾಕಂದ್ರೆ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಿರ್ತಕ್ಕಂಥ ಯುವಕನೇ ಈ ಗಂಭೀರ್. ಇವರ ಒಂದು ಮುಂದಾಳತ್ವದಲ್ಲಿ ತರಬೇತಿಯನ್ನು ಪಡೆದು ಇವತ್ತು ತಮ್ಮ ತಾತನ ಹೆಸರನ್ನ ಇಡೀ ತೆಕ್ಕಲಕೋಟೆ ಮತ್ತೊಮ್ಮೆ ನೆನಪಿಸಿಕೊಳ್ಳುವಂತೆ ಮಾಡಿದಾನೆ. ಹಾಗಾದ್ರೆ ಅವರ ಶಿಕ್ಷಕರ ಬಾಯಿಂದನೇ ಕೇಳೋಣ, ಅವರೆಲ್ಲ ಯಾವ ರೀತಿ ಇವನನ್ನ ಟ್ರೈನ್ ಮಾಡಿದ್ರು, ಈತನ ಒಂದು ಕಾರ್ಯ ವೈಖರಿ ಬಗ್ಗೆ ಎಲ್ಲ ಅವರೇ ತಿಳಿಸ್ಕೊಡೋದು. ಸರ್ ಹೇಳಿ ಸರ್, ಏನ್ ಹೇಳ್ತಾರೆ ನಿಮ್ಮ ವಿದ್ಯಾರ್ಥಿ ಬಗ್ಗೆ?
ಸರ್ ನಾವು ಫಸ್ಟ್ ನಮ್ಮ ವಿದ್ಯಾರ್ಥಿ ಒಳ್ಳೆ ತರಬೇತಿ ಕಲ್ತಿದ್ದಾನೆ ಸರ್.
ಹ್ಮ್
ಇಲ್ಲಿ ಚೆನ್ನಾಗಿ ಮಾಡ್ತಾನೆ ಸರ್.
ಸ್ಕೂಲ್ ಕಾಲೇಜಲ್ಲಿ ಕೂಡ ಎಲ್ಲ ಚೆನ್ನಾಗಿದೆ ಸರ್.
ಹ್ಮ್
ಆಮೇಲೆ ಒಳ್ಳೆ ಸಂತೋಷ ಆಗಿದೆ ಸರ್ ನಮಗೆ, ತುಂಬಾ ತುಂಬಾ ಸಂತೋಷ ಆಗಿದೆ ಸರ್.
ಹ್ಮ್
ನಮ್ಗೆ ರೆಸ್ಪೆಕ್ಟ್ ಇಲ್ಲ ಕಡೆ ಎಲ್ಲ ಇವಾಗ ರೆಸ್ಪೆಕ್ಟ್ ಬರ್ತೈತೆ ಸರ್.
ಹ್ಮ್
ಇವನು ಮೇಲಕ್ಕೆ ಹೋದಲ್ಲ ರೆಸ್ಪೆಕ್ಟ್ ಬರ್ತೈತೆ ಸರ್.
ಹ್ಮ್
ಇಲ್ಲ ನಮ್ಗೆ ಇನ್ನು ಕೆಳಗೆ ನೋಡ್ತಿದ್ರು ಸರ್, ಇವ್ರು ಏನ್ ಮಾಡ್ತಾರೆ, ಇವ್ರು ಹಿಂಗೆ ಸುಮ್ನೆ ಯಾಕೆ ವೇಸ್ಟ್ ಅಂತಿದ್ರು ಸರ್.
ಹೌದು. ಹಾ ಹಾ,
ಇವಾಗ ಒಂದು ಮಟ್ಟಕ್ಕೆ ಹೋದ್ಮೇಲೆ ಅವ್ರು ಐತೆ ಅವ್ರದಂತ ಗುರುತು ಮಾಡ್ತಾರೆ ಸರ್. ಎಲ್ಲೇ ಹೋಗ್ಲಿ ಪೈಲ್ವಾನ್ರು ಇದಾರೆ ಅಂತ ಬಂದು.
ಹ್ಮ್ ಹ್ಮ್ ಒಟ್ಟ ಹೌದು ನಿಜ. ಯಾಕಂದ್ರೆ ನಿಮ್ಗೂ ಖುಷಿ ಆಗಿದೆ, ನಾನ್ ಕಲ್ಸಿದ್ದು ಸಾರ್ಥಕ ಆಯ್ತು.
ಹೌದು ಸರ್.
ನಮ್ ಜನ ಇವತ್ತು ಅದೊಂದು ನಮ್ ದೌರ್ಭಾಗ್ಯ ಅಂತ ಹೇಳ್ಬೋದು. ಯಾರಾದ್ರೂ ಬೆಳಿತಾರೆ, ಏನಾದ್ರೂ ಒಂದು ವಿಶೇಷ ಮಾಡ್ತಾರ ಅಂದ್ರೆ ಅವ್ರನ್ನ ಕಾಲು ಹೇಳ್ತಕ್ಕಂಥ ಜನ ನಮ್ ಸುತ್ತಮುತ್ತ ಇದ್ದಾರೆ. ಅದನ್ನ ಮೆಟ್ಟಿ ನಿಂತಾಗ ಮಾತ್ರ ಈ ಫಲಿತಾಂಶ ಸಾಧ್ಯ ಅನ್ನೋದಕ್ಕೆ ನಮ್ಗೆ ಗಂಭೀರ್ ಅವರು ಹಾಗೆ ಅವರ ಶಿಕ್ಷಕರಾಗಿದ್ದ ಮೌನೇಶ್ವರ್ ಸಾಕ್ಷಿ. ಹಾಗಾದ್ರೆ ಗಂಭೀರ್, ನೀನು ಇದುವರೆಗೂ ಆಡಿರ್ತಕ್ಕಂಥ ಪಂದ್ಯಗಳ ಬಗ್ಗೆ, ರೋಚಕತೆ ಬಗ್ಗೆ ನೀನ್ ನಮಗ್ ತಿಳಿಸ್ಕೊಡ್ಬೇಕು. ಆ, ಗಂಭೀರ್, ನಿನ್ಗೆ ಈ ಕುಸ್ತಿ ಆಡ್ಬೇಕಂತ ಯಾಕೆ ಬಂತು ಇದು ಮನಸ್ಸಿಗೆ?
ಸರ್ ಮೊದ್ಲು ನಮ್ ತಾತ ಎಲ್ಲ ಪೈಲ್ವಾನ್ ಸರ್. ನಮ್ ತಾತ ಆಡ್ಲಾರ್ದು ಯಾವಿಲ್ಲ ಸರ್.
ಹ್ಮ್
ಗುಂಡು, ಇ- ಇರಿಸಿನ ಶೀಲ, ಉಸಿನ ಶೀಲ, ಸೈಜ್ ಕೊಲ್ಗುಂಡು ಎಲ್ಲ ಐತೆ ಸರ್ ನಮ್ ತಾತ.
ಹ್ಮ್ ಹ್ಮ್
ನಮ್ ತಾತ ಅಂದ್ರೆ ನಮ್ಮಪ್ಪ, ಅವರೆಲ್ಲ ಮಕ್ಕಳು ಸರ್. ನಮ್ಮಪ್ಪ ಉಚಿರಪ್ಪ, ನಮ್ ದೊಡ್ಡಪ್ಪ ಮನ್ಮಥನ್ ಸರ್.
ಹ್ಮ್ ಹೌದು. ಹಾ ಹೌದು, ಕೇಳಿದ್ವಿ.
ಇಬ್ರು ಇಬ್ರು ಸರ್.
ಹ್ಮ್
ನಮ್ಮಪ್ಪ ಪೈಲ್ವಾನ್ ಸರ್, ನಮ್ ದೊಡ್ಡಪ್ಪ ಪೈಲ್ವಾನ್.
ಹ್ಮ್ ಹ್ಮ್
ನಮ್ಮಪ್ಪ ನಾನು ಮೂರ್ ತಿಂಗಳು ಇರ್ಬೇಕು ಸರ್, ಹುಟ್ಟಿ ಮೂರ್ ತಿಂಗಳು ಇರುವಾಗ ಹಂಪಿ ಹಂಪಿ ಉತ್ಸವ ಸರ್, ಅದು ವರ್ಷಕ್ಕೊಂದು ಪಾಠ ಸರ್.
ಹ್ಮ್ ಹ್ಮ್
ಅಲ್ಲಿ ಪ್ರಥಮ ಸ್ಥಾನ ಸರ್. ನಾನು ಮೂರ್ ತಿಂಗಳು ಇರುವಾಗ ನಮ್ಮಪ್ಪ ಅಂತ ಹೆಸರು ಮಾಡಿ ನನ್ ಮಗೆ, ಇನ್ ನನಗೆ ಎಷ್ಟಿರ್ಬೇಕು ಸರ್? ನಾನ್ ನಮ್ಮಪ್ಪನ ಹೆಸರು ತರ್ಬೇಕು, ನಮ್ ತಾತನ ಹೆಸರು ತರ್ಬೇಕು, ನಮ್ ಕೋಚಿನ ಹೆಸರು ತರ್ಬೇಕು ಅಂಬದ್ ನನಗೆ ಒಂದು ಒಂದು ಹಂಬಲ ಸರ್.
ಹೌದು ನಿಜ. ಹಾ ಹಾ
ಹೆಂಗ ಈ ಹೆಸರನ್ನೇ ಮುಂದೆ ಒಯ್ಬೇಕು, ನಮ್ಮೆಲ್ಲ ಗುರ್ಸಿದವ್ರ ಗುರ್ಸ್ಬೇಕು ಸರ್. ನಮ್ ನಾನು ಇವಾಗ ಪ್ರಥಮ ಪಿ ಯು ಸಿ ವ್ಯಾಸಂಗ ಮಾಡ್ತಿದ್ದೇನೆ ಸರ್.
ಈಗ ನೀವೇನ್ ಓದ್ತಾ ಇದೀರಿ? ಎಲ್ಲಿ?
ಇಲ್ಲಿ ನಮ್ಮ ತೆಕ್ಕಲಕೋಟೆ ಪದವಿ ಪೂರ್ವ ಕಾಲೇಜ್, ತೆಕ್ಕಲಕೋಟೆ ಸರ್.
ಆ ನೀನ್ ಏನಾದ್ರು ಹೇಳಿದ್ಯಾ ನಿಮ್ ಮಾಸ್ಟರ್ಗೆ, ನಾನು ಈ ತರ ಕಲ್ತಿದ್ದೀನಿ ಸರ್, ನಾನು ಒಂದು ಅವಕಾಶ ಕೊಡಿಸ್ರಿ ನನ್ಗೆ ಯಾವ್ದಾದ್ರು ಸ್ಪರ್ಧೆಯಲ್ಲಿ ಅಂತ?
ಸರ್ ಈ ಸ್ಪೋರ್ಟ್ಸ್ ಯಾವ್ದು ಆಡ್ತೀಯ ಅಂತ ಕೇಳಿದ್ರು ಸರ್ ನಮ್ಮ ಸ್ಕೂಲಲ್ಲಿ ಬಂದು. ಸರ್ ನಾನು ಕುಸ್ತಿ ಆಡ್ತೀನಿ ಸರ್ ಅಂದೆ. ಹೌದಾ, ಕುಸ್ತಿ ಆಡ್ತೀಯಾ, ನೀನ್ ಟ್ರೈನಿಂಗ್ ಮಾಡ್ತೀಯಾ ಅಂದ್ರೆ, ಹೌದು ಸರ್ ನಾನು ಮಾಡ್ತೀನಿ ಅಂದೆ. ಹೌದು, ಹೋದ ವರ್ಷ ಒಬ್ಬನ ಆಡ್ದೇನೆ ಅದೇ ನಮ್ ಕುಬೇರ ಅಂತಂದ್ರು. ಸರ್ ಅವ್ರು ನಮ್ ಬ್ರದರ್ ಸರ್, ಅವರು ನಾವೆಲ್ಲ ಒಂದೇ ಒಂದೇ ಗರಡಿ ಮನೆ ಮಾಡೋದಂದೆ.
ಹ್ಮ್
ಹೌದಾ ಅಂದ್ರೆ ಆಯ್ತು ತಗಪ್ಪ ಆಡು ಅಂತೀಯ ಅಂದ್ರು. ಅವ್ರು ಆಡಿದ್ರ ಅಂದ್ರೆ ಸರ್ ಕಳ್ಸಿಕೊಟ್ರು ಸರ್, ಬಳ್ಳಾರಿ ಜಿಲ್ಲೆ ಮಟ್ಟ ಕಳ್ಸಿಕೊಟ್ರು ಸರ್.
ಹ್ಮ್ ಹ್ಮ್
ಜಿಲ್ಲೆ ಮಟ್ಟದಲ್ಲಿ ಪ್ರಥಮ ಸ್ಥಾನ ಸರ್.
ಅದು ಅದು ಎಷ್ಟು ಎಷ್ಟು ಜನರ ವಿರುದ್ಧ ಇತ್ತು?
ಅಲ್ಲಿ ಮೂವರು ಇರುತ್ತೆ ಸರ್.
ಆ, ಮೂವರು ವಿರುದ್ಧ.
ಅಲ್ಲಿ ಮೂವರ ಪ್ರಥಮ ಸ್ಥಾನ ಸರ್. ಅಲ್ಲಿ ತೂಕ ಸಿಕ್ಸ್ಟಿ ಸರ್, ಅರವತ್ತು ಕೆಜಿ ಭಾಗ ಸರ್.
ಹ್ಮ್ ತೂಕ ಅರವತ್ತು ಕೆಜಿ ವಿಭಾಗದಲ್ಲಿ. ಈಗ ಈಗ ರಾಜ್ಯ ಮಟ್ಟದಲ್ಲಿ ಬಂದಾಗ ಎಷ್ಟು ನಿನಗೆ ಕ ಇದಾಗಿತ್ತು? ಯಾಕಂದ್ರೆ ಅಲ್ಲೆಲ್ಲ ಆ, ಜಿಲ್ಲಾ ಮಟ್ಟದಿಂದ ಗೆದ್ದು ಬಂದಾರಂದ್ರೆ ಅವ್ರೊಂದಿಷ್ಟು ಅವ್ರು ಕೂಡ ಸಾಮ್ ಮಾಡಿರ್ತಾರೆ, ಅವ್ರು ಕೂಡ ತಾಕತ್ತಲ್ಲಿ ಇರ್ತಾರಂತ.
ಹ್ಞೂ ಸರ್, ಹ್ಞೂ ಸರ್.
ನಿನ್ಗೆ ಆ ಸ್ಪರ್ಧೆಯಲ್ಲಿ ಭಾಗವಹಿಸಿದಾಗ ಏನೆಲ್ಲ ಅನ್ಸ್ತಾ ಇತ್ತು?
ಸರ್ ಅವ್ರನ್ನೆಲ್ಲ ನೋಡಿರ್ ಸರ್, ಅವ್ರು ದಿನ ಪ್ರಾಕ್ಟೀಸ್ ಮಾಡಿ ಸ್ಪೋರ್ಟ್ಸ್ ಹಾಸ್ಟೆಲ್ ಅವ್ರು ಬಹಳ ಜನ ಇದ್ರು ಸರ್. ಅವರೆಲ್ಲ ನೋಡಿದ್ರೆ ನಾವು ಇಲ್ಲಿ ಬಿಡು ಅಂತಲ್ಲೆಲ್ಲ ಆಗೋದಿಲ್ಲಿ ಅಂತ ಅನ್ಕೊಂಡಿದ್ ಸರ್.
ಹ್ಮ್ ಹಾ ಹಾ
ಅದು ಒಂದು ಭಯ ಐತ್ ಸರ್. ಆದ್ರೆ ನಮ್ ಕೋಚ್ ಕಲ್ಸ್ಕೊಟ್ಟಿದ್ ಸರ್ ನಮ್ಗೆ, ಏನೇ ಆಗ್ಲಿ ನಿಮ್ ಆಟ ನೀವ್ ಆಡ್ಬೇಕು, ನನ್ಗೆ ಆಟ ಉಳಿಸ್ಬೇಕು.
ಹ್ಮ್ ಹೌದು.
ಯಾರನ್ನ ಆಡಿದ್ರು ಸೋತ್ರು ಇಲ್ಲ, ಏ ಚೆನ್ನಾಗ್ ಮಾಡ್ನಪ್ಪ ಕುಸ್ತಿ ಅಂಬ ಹೆಸರು ಇರ್ಬೇಕಂತ ಹೇಳಿದ್ರು ಸರ್ ನಮ್ ಕೋಚ್.
ಹ್ಮ್ ಹ್ಮ್ ಹ್ಮ್
ನಾನು ಆಡುವಾಗ ನಮ್ ಕೋಚ್ ನನಗೆ ಎಷ್ಟು ಸಪೋರ್ಟ್ ಅನ್ನೋ ಸಪೋರ್ಟ್ ಬೊಗಲ ನಿಂತ ಆ ಕಡೆ ಸರ್ ಒಂದ್ ಸ್ವಲ್ಪ ಬಿಡ್ತಾರೆ ಸರ್.
ಹ್ಮ್
ನಮ್ ಕೋಚ್ ಅಂದ್ರೆ ನಮ್ ಕಡೆಯಿಂದ ಒಬ್ರು ಕುಂದ್ರಸ್ತಾರೆ ಸರ್ ಹೇಳ್ಕೊಡಕ್ಕೆ.
ಹೌದು ಹೌದು.
ನಮ್ ಕೋಚ್ ನನಗೆ ಬಹಳ ಸಪೋರ್ಟ್ ಸರ್. ಹಂಗೊಡ್ಲೆ ಹಿಂಗೊಡಿ, ಇದಿಡಿ ಅದಿಡಿ, ಇದ್ ಮಾಡು, ಆ ಆ ತರ ಇಡಿ, ಈ ಟೆಕ್ನಿಕ್ ಮಾಡು ಅಂತ ಹೇಳ್ಕೊಟ್ರು ಸರ್. ಅವ್ರು ಹೇಳ್ಕೊಟ್ಟು ಅವ್ರು ನನಗೆ ಒಂಥರ ಪ್ರೋತ್ಸಾಹ ತುಂಬಿದಿಂದ ನಾನು ಆ ಕಾರಣ ರಾಜ್ಯ ಮಟ್ಟದ ಪ್ರಥಮ ಸ್ಥಾನ ಬರಲ್ಲ ನಮ್ ಕೋಚ ಕಾರಣ ಸರ್.
ಅಲ್ಲಿ ನಿಮ್ಮ ಅಪೋಸಿಟ್ ಎದುರಾಳಿಗಳು ನೋಡಿದಾಗ ಅವ್ರು ಅವ್ರು ನೋಡಿದಾಗ ಏನ್ ಅನ್ಸುತ್ತೆ? ಅವ್ರಲ್ಲಿ ತಾಕತ್ತು, ಆಮೇಲೆ ನಿನ್ನಲ್ಲಿ ವ್ಯತ್ಯಾಸಗಳು ಏನಿತ್ತು?
ನೀನು ಆ, ಒಂದು ಕಲಿಬೇಕಾದ್ರೆ ಇನ್ನೂ ಬಾಲಕ, ಹಾಗಾದ್ರೆ ಅಲ್ಲಿ ಸ್ಪೋರ್ಟ್ಸ್ ಹಾಸ್ಟೆಲ್ ಇದ್ದಂತ ಹುಡುಗರಿಗೆ ನಿನ್ಗೆ ಏನ್ ವ್ಯತ್ಯಾಸ ಆಗ್ತಾ ಇತ್ತು?
ಹ್ಞೂ ಸರ್. ಸರ್ ಅವರು ಎಲ್ಲ ಜಿಮ್ ಮಾಡ್ತಾರೆ ಸರ್, ಅವ್ರು ಜಿಮ್ ಮಾಡ್ತಾರೆ ಎಲ್ಲ, ಅವರು ದಿನನಿತ್ಯ ಕಾರ್ಯ ಸರ್.
ಹ್ಮ್
ನಾನು ಮಾಡ್ತೀನಿ ಸರ್, ದಿನನಿತ್ಯ ಮಾಡ್ತೀನಿ. ಆದ್ರೆ ಅವರು ಸ್ಪೋರ್ಟ್ಸ್ ಹಾಸ್ಟೆಲ್ ಸರ್, ಅವ್ರಿಗೆ ಅದೇ ಇದ್ದಿದ್ದು ಎಲ್ಲ ಫುಡ್ ಗಿಡ್ಡು ಎಲ್ಲ ಸರ್.
ಹ್ಮ್
ನಾನು ಎಲ್ಲ ಯೂಸ್ ಮಾಡ್ತೀನಿ ಸರ್.
ಹಾ ಚೆನ್ನಾಗಿರುತ್ತೆ. ಹ್ಮ್
ಆದ್ರೆ ನನಗೆ ಅವ್ರು ನೋಡಿದ್ರೆ ಅಂತರ್ ಮುಂದೆ ಎಲ್ಲಿ ನಾನು ನನ್ನ ವಯಸ್ಸು ದೊಡ್ಡ ಸರ್.
ಹಾ ಹಾ
ಮತ್ತೆ ನಾನು ಸಿಕ್ಸ್ಟಿ ಸಿಕ್ಸ್ಟಿ ಸರ್ ಆಡಿದ್ದು ರಾಜ್ಯ ಮಟ್ಟದಲ್ಲಿ, ಅವ್ರು ಸಿಕ್ಸ್ಟಿ ಫೈವ್ ಅದಾರ ಸರ್.
ಹಾ ತೂಕ ಅರವತ್ತೈದು ಇದ್ರು ಅವರು, ನೀನ್ ಅರವತ್ತಿದ್ದಿ.
ಹ್ಞೂ ಸರ್, ಅರವತ್ತೈದು ಸರ್.
ಏ
ನನಗೆ ನನ್ ಸಿಕ್ಸ್ಟಿ ಇದ್ರೆ ನಾನು ಆಡ್ಬೋದಿತ್ತು ಅಂತ ಅನಿಸ್ತಿತ್ತು ಸರ್. ಆದ್ರೆ ಅರವತ್ತೈದು ಐತೆ, ಏನಾಗ್ಬೋದು ಏನಿಲ್ಲ ಅಂತ ಅನ್ಕೊಂತೀವಿ ಸರ್.
ಹ್ಮ್ ಹ್ಮ್ ಹಾ ಹಾ ಹಿಂಜರಿಕೆ ಏನ್ ಇದ್ದಿಲ್ಲ.
ಹ್ಞೂ ಸರ್, ಇಂಜರ್ಕಿತ್ತು ಸರ್, ಎಲ್ಲಿ ಸೋಲ್ಬೋದು, ನಾನು ಅದ್ರ ಬೇರೆ ಸಿಕ್ಸ್ಟಿ ಫೈವ್ ಆಡ್ಬಿಟ್ಟಿನಿ ಅಂತ ಭಯ ಐತೆ ಸರ್.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ ಕೋಚ್ ಇದ್ರ ನೀನ್ ಸೋಲು, ಅಲ್ಲಿ ಆಟ ಬೇಸ್ ಆಡ ಅನ್ಬೇಕು, ಟೆಕ್ನಿಕ್ ಬೇಸ್ ಮಾಡ್ಬೇಕಂತ ಹೇಳಿದ್ರು ಸರ್.
ಅಂತೂ ಗೆದ್ದ ಮೇಲೆ ನಿನ್ನ ಊರಿನ ಸಂಭ್ರಮ ಹೆಂಗಿತ್ತು? ಏನ್ ನಿಮ್ ಶ- ಶಾಲೆಯಲ್ಲಿ ಏನ್ ಗ- ಗೌರವಗಳು ಕೊಟ್ರು?
ನಮ್ ಶಾಲೆಯಲ್ಲಿ ಸರ್ ಎಲ್ಲ ಸಾರ್ನವರೆಲ್ಲ ಪ್ರಿನ್ಸಿಪಲ್ ಎಲ್ಲ ಕರೆದು ಎಲ್ಲ ಒಂದ್ ರೀತಿ ಸನ್ಮಾನ ಮಾಡಿ ಎಲ್ಲ ಮಾಡಿದ್ರು ಸರ್.
ಹಾ
ನಮ್ಮೂರಾಗೆ ನಮ್ ತಂದೆ ಅವರು, ನಮ್ ದೊಡ್ಡಪ್ಪ ಇರ್ಬೋದು, ನಮ್ಮ ಅಪ್ಪ ಇರ್ಬೋದು, ಎಲ್ಲ ನಮ್ ಕೋಚ್ ಎಲ್ಲಾರು ಸೇರಿ ಊರಲ್ಲಿ ಮೆರವಣಿಗೆ ಊಟ ಮಾಡಿದ್ರು ಸರ್.
ಮೆರವಣಿಗೆ ಮಾಡಿದ್ರು.
ಹ್ಞೂ ಸರ್.
ಯಾಕಂದ್ರೆ ಇಡೀ ಊರೇ ಪಾಲ್ಗೊಳಿಸಿದ್ರ.
ಇಲ್ಲ ಸರ್, ನಮ್ಮ ಊರಿನ ಮಾಜಿ ಎಂ ಎಲ್ ಸರ್ ಅವರು ಮೂರ್ ವರ್ಷ ಸತತವಾಗಿ ಎಂ ಎಲ್ ಸರ್ ನಮ್ಮ ಡಿಸ್ಟಿಕ್ ಕಡೆಯಿಂದ, ನಮ್ಮ ತಾಲೂಕ್ ಕಡೆಯಿಂದ ಅವರು ಅವರು ಅವ್ರು ಕರೆದಿರು ಸರ್.
ಹ್ಮ್ ಹಾ ಹ್ಮ್
ನಮ್ಮ ತಾತ ಅವರು ಅವ್ರು ಕರೆದು ಸನ್ಮಾನ ಮಾಡಿದ್ರು ಸರ್ ನಮ್ಗೆ.
ಹಾ ಅವ್ರು ಬಿಟ್ರೆ ಮತ್ತೆ ಯಾರು ಸಂಘ ಸಂಸ್ಥೆಗಳು, ಈ ಕನ್ನಡ ಪರ ಅಂತೀವಿ, ರೈತ ಸಂಘಟನೆ, ಅವ್ರು ಯಾರು ಸಣ್ಣ ಆ ಹಾ ಇನ್ನು ಆ, ಇಷ್ಟು ಎಲ್ಲ ಸಾಧನೆ ಮಾಡಿದ್ರು ಕೂಡ ಅವರನ್ನ ಗುರ್ಸಕ್ಕಂತ ಕೆಲಸ ಸ್ಥಳೀಯ ಆ, ಪಟ್ಟಣ ಪಂಚಾಯತಿ ಅವ್ರು ಮಾಡ್ಬೇಕಾಗಿತ್ತು, ತಾಲೂಕು ಆಡಳಿತದವ್ರು ಮಾಡ್ಬೇಕಾಗಿತ್ತು.
ಯಾರನ್ನ ಹೇಳಿ ಸರ್, ಇನ್ನು ಯಾರು ಏನು ಹೇಳಿ ಸರ್, ಮಾಡ್ತೀನಿ ಅಂತ ಹೇಳ್ಯಾರ ಸರ್ ಅವ್ರು.
ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಆ ವಿದ್ಯಾರ್ಥಿ ಅಲ್ಲಿ ಭಾಗವಹಿಸ್ತಾನೆ ಅಂದ್ರೆ ಆ ಇಡೀ ಊರಿಗೆ ಒಂದು ಗೌರವ ತರ್ತಕ್ಕಂಥ ಹೆಸರು ಇವರಿಗೆ. ಇಲ್ಲಿನ ಮಾಜಿ ಎಂ ಎಲ್ ಎ ಆಗಿರ್ತಕ್ಕಂಥ ಆ, ಸಿದ್ದಪ್ಪ ಅವರು ಸನ್ಮಾನಿಸಿದ್ದು ಬಿಟ್ರೆ ಬೇರೆ ಯಾರು ಕೂಡ ಇವ್ರನ್ನ ಗೌರವಿಸಿಲ್ಲ, ಗುರುತಿಸಿಲ್ಲ ಅಂತ ಹೇಳ್ಬೋದು. ಆ ಇದು ಸ್ವಲ್ಪ ಬಿಡ್ಬೇಕು ನಾವು. ಯಾಕಂದ್ರೆ ಒಬ್ರು ಏನಾದ್ರೂ ಒಂದು ಒಳ್ಳೇದು ಮಾಡ್ತಾರೆ ಅಂದ್ರೆ ಅವ್ರನ್ನ ಮೆರೆಸ್ತಕ್ಕಂಥದ್ದು, ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಬಹಳ ಜರೂರಿನ ವಿಷಯ ಆಗಿರುತ್ತೆ. ಇನ್ನು ಮುಂದೆ ಆದ್ರೂ ಕೂಡ ಇವರನ್ನ ಗುರುತಿಸಿ ಮುಂದೆ ರಾಷ್ಟ್ರ ಮಟ್ಟದಲ್ಲಿ ಗೆಲ್ಲುವ ತರ ಅವರನ್ನ ಆ ಮ- ತುಂಬಿ ಮನ ತುಂಬಿ ಹರಸ್ಬೇಕಂತ ಹೇಳಿ ನಾನು ಕೇಳ್ಕೊತಾ ಇದೀನಿ. ಇನ್ನೂ ಹೆಚ್ಚಿನ ಮಾಹಿತಿನ ನೀಡ್ತೀನಿ. ಆ, ವಿಡಿಯೋ ಗಂಭೀರ್, ಈಗ ನಿನ್ ಮುಂದೆ ಕನಸು ಏನ್ ಇಟ್ಕೊಂಡಿದ್ಯಾ? ನಿನ್ನ ಕನಸಿಗೆ ನಿಮ್ಮ ಮನೆಯವರ ಸಹಕಾರ ಹೇಗಿದೆ? ರಾಷ್ಟ್ರ ಮಟ್ಟಕ್ಕೆ ಅಲ್ಲಿ ಆಡುವಾಗ ಏನೆಲ್ಲ ನಿಮ್ ತಂದೆಯವರ ಆಶೀರ್ವಾದ ಇರ್ಬೋದು, ತಾಯಿಯವರ ಆಶೀರ್ವಾದ ಇರ್ಬೋದು, ಏನೆಲ್ಲ ಅವ್ರಿಗೆ ಸಹಕಾರ ಕೊಡ್ತಾ ಇದಾರೆ? ಮುಂದೆ ನೀನ್ ಏನ್ ಸಾಧಿಸ್ಬೇಕು ಅನ್ಕೊಂತೀಯ?
ಸರ್ ಇವಾಗ ನಾನು ರಾಷ್ಟ್ರ ಮಟ್ಟಕ್ಕೆ ಸೆಲೆಕ್ಟ್ ಆಗಿದ್ದೀನಿ ಸರ್, ನ್ಯಾಷನಲ್. ನನ್ನ ನ್ಯಾಷನಲ್ ಅಲ್ಲಿ ಪ್ರಥಮ ಸ್ಥಾನ ಪಡೆದು ಅಂತಾರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗ್ಬೇಕು ಸರ್ ನನ್ನ ಗುರಿ.
ನಿಜಕ್ಕೂ ದೊಡ್ಡ ಕನಸನ್ನೇ ಗಂಭೀರ್ ಇಟ್ಕೊಂಡಿದ್ದಾನೆ. ಆಗ ನಿಮ್ಮ ಮನೆಯವರ ಸಹಕಾರ ಹೇಗಿದೆ?
ನಮ್ಮ ಮನೆಯವ್ರ ಸಹಕಾರ ನನ್ ಅನ್ಕೊಂಡ್ಕಿಂತ ಹೆಚ್ಚಿದೆ ಸರ್.
ಹೌದು, ಯಾಕಂದ್ರೆ
ಹೌದು ಸರ್, ಯಾವುದೇ ಒಂದು ಪ್ರೋಟೀನ್ ಆಗಿರ್ಲಿ, ಯಾವುದೇ ಒಂದು ಊಟದ ವ್ಯವಸ್ಥೆ ಆಗಿರ್ಲಿ, ಯಾವುದೇ ಆದ್ರೂ ಬಹಳ ತುಂಬಾ ಚೆನ್ನಾಗಿ ನೋಡ್ಕೊಂಡ್ ಸರ್. ನೀನ್ ಆಡಪ್ಪ, ನಮ್ದೇನೋ ಏಜ್ ಮುಗಿತಿ, ನೀನೇ ಮಾಡ್ಬೇಕು ಹೆಸರು, ಇವಾಗ ನಿಂದು ಬಿಸಿರಾಗುತ್ತಾ ಹೆಸರು ಮಾಡೋ ವಯಸ್ಸು ನಿಂದು, ಹೆಸರು ಮಾಡ್ಬೇಕು ಅಂತ ನಮ್ ತಂದೆಯವರು, ನಮ್ ತಾಯಿ, ನಮ್ ದೊಡ್ಡಪ್ಪ, ನಮ್ ಕೋಚ್ ಎಲ್ಲಾರು ಹಿಂಗೆ ಹೇಳ್ತಾರೆ ಸರ್.
ಆ, ನೋಡಿದ್ರೆ ಸಹಿತ ನಿಮ್ಗೆ ಫೋಟೋದಲ್ಲಿ ತೋರಿಸಿದೆ, ಹುಚ್ಚಿರಪ್ಪ ಅವರು ಮತ್ತೆ ಮನ್ಮಥ ಅವರು ಯಾವ ರೀತಿ ಬ್ಯಾಕ್ ಜಂಪ್ ಗಳನ್ನ ಅವ್ರ ತಂದೆಯವರ ಎದುರಿಗೆ ಮಾಡ್ತಾ ಇದ್ರು. ಇವತ್ತು ಗಂಭೀರ್ ತನ್ನ ತಂದೆಯವರ ಎದುರಿಗೆ ಮಾಡ್ತಾ ಇದ್ದಾನೆ. ಆ ಪರಂಪರೆ ನೋಡ್ರಿ, ಏನಿದು ನಿಜವಾಗ್ಲೂ ಬಾಳಪ್ಪನವರು ಯಾರೆಲ್ಲ ಸ- ಸಹಕಾರ ಕೊಟ್ಟಿದ್ದಾರೆ?
ಸರ್, ನಾವು ಫಸ್ಟ್ ಆಗಿ ಅಂದ್ರೆ ನಮ್ ದೊಡ್ಡಪ್ಪ ಸರ್. ನಮ್ ದೊಡ್ಡಪ್ಪ ಆದ್ಮೇಲೆ ನಮ್ಮಪ್ಪ. ನಮ್ಮಪ್ಪ ಅಂದ್ರೆ ನಮ್ಮಪ್ಪನ ತಮ್ಮ ಚಿಕ್ಕಪ್ಪ ಸರ್.
ಯಾರವರು?
ಅವ್ರ ಚಿಕ್ಕಪ್ಪ ಸರ್, ಓಬಳೇಶ್ ಅಂತ ಅವ್ರ ಹೆಸರು.
ಓಬಳೇಶ್ ಅಂತ.
ಹ್ಞೂ ಸರ್.
ಹಾ,
ಅವರು ಇರ್ಸು ಸೈಜ್ ಕೋಲು ಎಲ್ಲದ್ರಾಗ ಅವರು ದೊಡ್ಡ ಹೆಸರು ಸರ್ ಅವ್ರ ಊರಲ್ಲಿ.
ಅವರು ಅವರು ದೊಡ್ಡ ಹೆಸರು ಮಾಡಿದಾರೆ.
ಹ್ಞೂ ಸರ್. ನಮ್ಮಪ್ಪ ನಮ್ ದೊಡ್ಡಪ್ಪ ಬಂದು ಪೈಲ್ವಾನ್ ಸರ್.
ಹಾ, ಪೈಲ್ವಾನ್.
ಅವರು ಈ ಗಡೇರಿ ಇರ್ಸು ಎತ್ತದ್ರೆ ಅವರು ಸರ್.
ಹಾ, ಮತ್ತೆ ಇನ್ನೊಬ್ರು ಯಾರು ದೇವರಾಜ್ ಅದಾರ ಅಂತ, ಅವ್ರು ಎಲ್ಲಿದ್ದಾರೆ?
ದೇವರಾಜ್ ಅಂದ್ರೆ ನಮ್ ಕಕ್ಕ ಸರ್. ಅವರು ಈಗ ಡಾಕ್ಟರ್ ಆಗಿ ವರ್ಕ್ ಮಾಡ್ತಾ ಇದಾರೆ ಸರ್. ಅವರು ನಮ್ಮಪ್ಪ ಜೊತೆ ಎಲ್ಲ ಕುಸ್ತಿ ಮಾಡ್ಯಾರ ಸರ್. ಅವರು ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಸರ್. ರಾಷ್ಟ್ರ ಮಟ್ಟ ಆಡಿಲ್ಲ.
ಅಂದ್ರೆ ಈಗ ನಿಮ್ ಮನೇಲಿ ಈಗ ಕುಸ್ತಿ ಮಾಡ್ಲಾರ್ದಾರ, ಗುಂಡೆ ಎತ್ತಲಾರ್ದಾರ ಯಾರು ಇಲ್ಲ, ಎಲ್ಲರೂ ಎತ್ತದವ್ರ ಅದಾರೆ.
ಯಾರಿಲ್ಲ ಸರ್, ಎಲ್ಲಾರು ಮಾಡಿದಾರೆ ಸರ್. ನಮ್ಮ ನಮ್ ತಮ್ಮನವ್ರು ಅಂದ್ರೆ ಇವರು ಸರ್.
ಈಗ ನಿಮ್ ತಮ್ಮನವ್ರು ಯಾರೆಲ್ಲ ಮಾಡಕತ್ತಾರ?
ಇವನ್ನೆಲ್ಲ ರೆಡಿ ಮಾಡ್ತಾ ಇದೇವೆ ಸರ್.
ಇವ ಹಾ ಹಾ ಅವ್ರಿಗೀಗ ಅವ್ರ ಪರಂಪರೆ ಮುಂದುವರ್ಸ್ಕೊಂಡು ಹೋಗ್ತಾ ಇದಾರೆ.
ಇವರು ಇವರು ಎಲ್ಲ ಸರ್ ನಮ್ ತಮ್ಮನವ್ರು. ಹ್ಞೂ ಸರ್.
ಒಟ್ಟ ನಿಮ್ ಕುಟುಂಬದ ಸಹಕಾರದಿಂದ, ನಿಮ್ಮ ತಾತನ ಆಶೀರ್ವಾದದಿಂದ ಇವತ್ ನೀನ್ ಈ ಮಟ್ಟಕ್ಕೆ ಬೆಳೆದಿದ್ಯಾ.
ಹ್ಞೂ ಸರ್. ಹ್ಞೂ ಸರ್.
ನಿನ್ನ ಯಶಸ್ಸು ಇನ್ನೂ ಉತ್ತುಂಗಕ್ಕೇರ್ಲಿ, ನೀನ್ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೂಡ ಆಯ್ಕೆ ಆಗಂತೇಳಿ ನಮ್ಮ ಚಾನಲ್ ಮುಖಾಂತರ ಶುಭ ಕೊಡ್ತಾ ಇದೀವಿ. ನಮ್ಮ ನಿಮ್ಮ ಮಾವ ಆಗಿರ್ತಂತ ವೀರೇಶ್ ಅವರು ಬಹಳಷ್ಟು ಒತ್ತಾಯ ಮಾಡಿದ್ರು ನನಗೆ, ಏ ಬಾಣ ಹಾ ಬಹಳಷ್ಟು ನೀನು ಅದು ಆಯ್ಕೆ ಆದ ಕೂಡಲೇ ನನ್ಗೆ ಫೋನ್ ಮಾಡಿದ್ರು ಅವ್ರು, ಅಣ್ಣ ಹಿಂಗಿಂಗಣ್ಣ ನಮ್ಮ ಮಳೆಯ ಗೆದ್ಬಿಟ್ಟಣ ಅಂತ.
ಹ್ಞೂ ಸರ್. ನಮ್ಮ ಮಾವನ ಸಹಕಾರ ಜಾಸ್ತಿ ಐತೆ ಸರ್ ನಮಗೆ, ವೀರೇಶ್ ಮಾವನವ್ರು. ಹ್ಞೂ ಸರ್. ಹ್ಞೂ ಸರ್.
ನಾನು ಸಿದ್ದಪ್ಪ ಅವರು ಯಾರು ಫೋಟೋ ಹಾಕಿದ್ರು ನೋಡಿದೆ ನಾನು, ಅನಿಸ್ತು ನನ್ಗೆ ನಮ್ ಯಾಕಂದ್ರೆ ಈಗ ಒಂದಷ್ಟು ಬೆಂಬಲ ಕೊಡೋದು ಬಹಳ ಮುಖ್ಯ ಆಗುತ್ತೆ, ಅದಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡೋಣ.
ಹ್ಞೂ ಸರ್. ಹ್ಞೂ ಸರ್.
ಆ, ನಿಮ್ಮ ಮಾವಂದು ಕೂಡ ಬಹಳ ಶ್ರೇಯಸ್ ಇದೆ.
ಹ್ಞೂ ಸರ್. ಹ್ಞೂ ಸರ್.
ಈ ವಿಡಿಯೋ ನೋಡಿದ್ರೆ ಕೂಡ ನಮ್ಮ ಈ ಒಂದು ಪ್ರತಿಭೆಯನ್ನ ಬೆಳೆಸೋದಕ್ಕೆ ಸಹಕಾರ ನೀಡ್ರಿ ಅಂತ ಹೇಳ್ತಾ ಇದೀನಿ. ಆ, ಇದಿಷ್ಟು ಮಾಹಿತಿ ನಮ್ಮ ಗಂಭೀರ್ನ ವಿಷಯ ಆಗಿತ್ತು. ಹಾಗೆ ಪೈಲ್ವಾನ್ ಗುರುಸಿದ್ದಪ್ಪ ಅವರ ಮನೆತನದ ಇತಿಹಾಸ ಆಗಿತ್ತು. ಇನ್ನೂ ಹೆಚ್ಚಿನ ವಿಡಿಯೋಗಳಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ. ನಮಸ್ಕಾರ.